ಮಾನ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿ siddaramaiah ಸರ್ನವ್ರಿಗೆ ನಮಸ್ಕಾರ, ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಗೃಹಮಂತ್ರಿ ಪರಮೇಶ್ವರ್ ಸರ್ಗೆ ನಮಸ್ಕಾರ ಸರ್. ವಿಷಯಕ್ಕೆ ಬರ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಗೃಹಮಂತ್ರಿಗಳೇ, ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಸ್ಟೇಷನಲ್ಲಿ ನನ್ನ ಮೇಲೆ ಒಂದು ಎಫ್ ಐ ಆರ್ ಆಗುತ್ತೆ, ನನ್ನ ಹಾಗೂ ನನ್ನ ತಾಯಿ ಮೇಲೆ. ಅದು ಹೇಗೆ ಮಾಡ್ತಾರೋ ಏನೋ. ಈ ವಿಚಾರವಾಗಿ ಎಫ್ ಐ ಆರ್ ವಿಚಾರವಾಗಿ ಎಫ್ ಐ ಆರ್ ನಂಬರು ಹೇಳ್ತಾ ಇದ್ದೀನಿ ನಾನು, ಮುನ್ನೂರ ನಲವತ್ತೆರಡು ಅಥವಾ ಇನ್ನೂರ ನಲವತ್ತೆರಡು, ಇವೆರಡರಲ್ಲಿ ಯಾವುದು ಅನ್ನೋದು ನನಗೆ ಗೊತ್ತಿಲ್ಲ. ಅದೊಂದು ಎಫ್ ಐ ಆರ್ಗೆ ಎರಡೆರಡು ನಂಬರ್ ಕೊಡುವಂಥ ಮಹಾನುಭಾವರು ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ. ಈ ವಿಚಾರವಾಗಿ ಸಂಪೂರ್ಣವಾಗಿ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸೇರಿದ ಮೇಲಾಧಿಕಾರಿಗಳು ಯಾರಿದ್ದಾರೆ, ಪೊಲೀಸ್ ಮೇಲಾಧಿಕಾರಿಗಳು ಯಾರ್ಯಾರಿದ್ದಾರೆ, ಪ್ರತಿಯೊಬ್ಬರಿಗೂ ನನಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ ತಿರುಗಾಡಿ ತಿರುಗಾಡಿ ಸಾಕಾಗೋಯ್ತು. ಎಲ್ಲಿ ಹೋಗ್ಬೇಕು ನಾನು? ಕಮಿಷನರ್ ಹತ್ರಕ್ಕೆ ಒಂದು ಇಪ್ಪತ್ತು ಸತಿ ಲೆಟ್ರು ಬರ್ದಾಯ್ತು, ಟ್ವೀಟ್ ಮಾಡಾಯಿತು, ಮಾನ್ಯ ದಕ್ಷಿಣ ವಿಭಾಗದ ಡಿ ಸಿ ಪಿ ಅವ್ರ ಹತ್ರಕ್ಕೆ ಹೋಗಾಯ್ತು, ಎ ಸಿ ಪಿ ಅವ್ರ ಹತ್ರಕ್ಕೆ ಹೋಗಾಯ್ತು, ಮಾನ್ಯ ಡಿ ಜಿ ಪಿ ಅವರಿಗೆ ಲೆಟ್ರು ಕೂಡ ಕೊಟ್ಟಾಯಿತು, ನ್ಯಾಯ ಕೊಡಿಸಿ ನನಗೆ ಅನ್ಯಾಯ ಆಗಿದೆ ಅಂತ. ನನಗೆ ಗೊತ್ತು ಸ್ವಾಮಿ, ನ್ಯಾಯ ಕೊಡಿಸಿ ಅಂತ ಕೇಳದೆ ನೀವು ಬಸವನಗುಡಿಯವರು ಅರಪ್ರಜ್ಞಾವಸ್ಥೆಯಲ್ಲಿ ಇದ್ಕೊಂಡು ಹೆಂಗೆ ಬೇಕೋ ಹಾಗೆ ಮನಸ್ಸೋ ಇಚ್ಛೆ ದೋಷಾರೋಪಣೆ ಪಟ್ಟಿ ಮಾಡಿ ಕೋರ್ಟ್ಗೆ ಹಾಕಿದ್ರು. ಕೋರ್ಟ್ಗೆ ಹಾಕಿದ್ಮೇಲೆ ನಾನು ಹಣ ಬಿತ್ತು, ನಾನು ಕೋರ್ಟ್ಗೆ ಹೋಗ್ಬೇಕು, ನನಗದು ಗೊತ್ತಿದೆ. ಇವ್ರುಗಳು ಮಾಡ್ತಿರೋ ಅನ್ಯಾಯಕ್ಕೆ ಹೊಣೆ ಯಾರು ಗೊತ್ತಿದೆಯಾ ಅವ್ರಿಗೆ? ಹೋಗಲಿ, ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ ಒಂದು ನಾಲ್ಕು ಜನ ಇದ್ದಾರೆ. ಈ ನಿಮ್ಮ ಪೊಲೀಸ್ ಮೇಲಾಧಿಕಾರಿಗಳಿಗೆಲ್ಲ ತಿಳಿಸ್ತಾ ಇದ್ದೀನಿ ನಾನು, inspector Prashila, Keerthi, Asharani, S I Kumar ಅಂದ್ಬಿಟ್ಟು. ಅವ್ರಿಗೆಲ್ಲ ಕೆಲಸ ಯಾರು ಕೊಟ್ಟರು ಗೊತ್ತಿದೆಯಾ ಅವ್ರಿಗೇನು ಅಂತ? ಫೋರ್ ನೈಂಟಿ ಏಯ್ಟಿ ಅಂದರೆ ಏನು ಅಂತ ಗೊತ್ತಿದೆಯಾ? ಹ್ಞೂ ಬರ್ತಾರಂತೆ, ಅವ್ರು ಕಂಪ್ಲೇಂಟ್ ಕೊಟ್ರಂತೆ. ಸರಿ ಸ್ವಾಮಿ, ಹೆಣ್ಮಕ್ಳು ಪರ ಕಾನೂನಿದೆ, ಅವ್ರು ಬರ್ತಾರೆ, ಕಂಪ್ಲೇಂಟ್ ತೊಗೊತಾರೆ, ಎಫ್ ಐ ಆರ್ ಕೂಡ ಮಾಡ್ತೀರಾ. ಸತ್ಯನ ಸುಳ್ಳು ಅದು ನಿಮಗೆ ಗೊತ್ತಿಲ್ಲ, ಸರಿ ಆಯಿತು. ಈ ಎನ್ಕ್ವೈರಿ ಅನ್ನೋದೊಂದು ಇರುತ್ತಲ್ವಾ, ವಿಚಾರಣೆ ಅನ್ನೋದೊಂದು ಇರುತ್ತಲ್ವಾ, ಯಾರಿಗೆ ಬಿಡಬೇಕು ಅದು? ಕೋರ್ಟ್ಗೆ ಬಿಟ್ಬಿಡೋದಾ? ಇವ್ರು ಏನು ಇವ್ರು ಏನಕ್ಕೆ ಸರ್ಕಾರಿ ಸಂಬಳ ತಗೋತಿದ್ದಾರೆ? ಒಬ್ಬರೇ ಇಬ್ಬರು ಸಾರಲ್ವಾ ಮಹಾಸ್ವಾಮಿ? ಹ್ಞೂ ನಾವು ಜನರಿಗಾಗಿದ್ದೀವಿ, ಜನರ ಪಕ್ಷ ಅಂತ ಓಡಾಡ್ತೀರಲ್ಲ ನೀವುಗಳು, ಎಲ್ಲಿದೆ ನ್ಯಾಯ? ಬರ್ತಿ ಒಂದೂವರೆ ವರ್ಷ ಆಯಿತು ಮಹಾಸ್ವಾಮಿ, ನನಗೆ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ತಿರ್ಗಾಡೋಕೆ ಶುರು ಮಾಡಿ ನಾನು. ನನ್ನ ಹಣೆ ಬರಕ್ಕೆ ನಾನು ಹೋಗ್ತೀನಿ ಕೋರ್ಟ್ಗೆ. ಇವ್ರುಗಳು ಮಾಡಿರೋದಲ್ಲ ಮಾಡಿದಾರಲ್ಲ ಅನ್ಯಾಯದ ಕೆಲಸ. ಉಡಾಫೆ ಉತ್ತರ ಬೇರೆ. ಮಾನ್ಯ ಕಮಿಷನರ್ ಸರ್ ಹತ್ರ ನಮ್ಮ ತಾಯಿಯವ್ರು ದೂರು ಕೊಡೋಕೆ ಹೋಗ್ತಾರೆ ಈಗೊಂದು ವಾರದಿಂದ. ಅವರು ಪಿ ಆರ್ ಒ ಹತ್ರ ಕಳಿಸ್ತಾರೆ ಮೇಲ್ಗಡೆ, ಪಬ್ಲಿಕ್ ರಿಲೇಷನ್ ಆಫೀಸರ್. ಆಯಪ್ಪ ಹೇಳ್ತಾರೆ, ಎಲ್ಲ ಸರಿಯಾಗೇ ಮಾಡಿದ್ದಾರೆ ನಮ್ಮ ಪೊಲೀಸ್ನವರು, ನೀನು ಇಪ್ಪತ್ತು ಸತಿ ಅಲ್ಲ ಇಪ್ಪತ್ತೊಂದು ಸತಿ ಕೊಟ್ಟರು ಅದೇ ಮಾಡೋದು, ಅವ್ರು ಸರಿಯಾಗೇ ಮಾಡಿದ್ದಾರೆ. ಮಾನ್ಯ ಮಹಾಸ್ವಾಮಿ ಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ, ನಾನು ಹೇಳ್ತಾ ಇದ್ದೀನಿ, ಸರಿಯಾಗಿ ಮಾಡಿಲ್ಲ ಅವರು, ಸಾಕ್ಷ್ಯಾಧಾರ ಸಮೇತ ನನ್ನ ಹತ್ರ ಇದ್ದಾವೆ. ಯಾರಿಗೆ ತೋರಿಸ್ಬೇಕು ನಾನು ಇವನ್ನೆಲ್ಲ? ಇವನ್ನೆಲ್ಲ ನನಗೆ ನಾನೇ ಮುಚ್ಚಿಕೊಂಡು ನನ್ನ ಹೊಟ್ಟೆಗೆ ನಾನೇ ತಿನ್ಕೊಳ್ಳ? ಮೇಲಾಧಿಕಾರಿಗಳು ಯಾಕಿದ್ದಾರೆ?
ನಿನ್ನೆ ಒಂದು ವಿಡಿಯೋ ಮಾಡಿ ಮನವಿ ಮಾಡ್ಕೊಂಡಿದ್ದೀನಿ ನಮ್ಮ ದಕ್ಷಿಣ ವಿಭಾಗದ D C P Rahul sir ಅವ್ರ ಹತ್ರ. ಪ್ರತ್ಯುತ್ತರ ಯಾವುದೂ ಇಲ್ಲ. ಈ ಹಿಂದೆನೂ ಒಂದು ಸತಿ ಮನವಿ ಮಾಡಿದೆ ಮಾನ್ಯ ಕಮಿಷನರ್ ಸರ್ ಅವ್ರಿಗೆ, ಯಾವ ಉತ್ತರನೂ ಇಲ್ಲ. ಒಂದು ಕೆಲಸ ಮಾಡಿ ಮಹಾಸ್ವಾಮಿ, ನ್ಯಾಯ ಕೊಡ್ಸೋಕ್ಕಾಗ್ದಲ್ಲಿದೆ ದಯಮಣ್ಣ ಕೊಟ್ಬಿಡಿ. ಫೋರ್ ನೈಂಟಿ ಏಟ್ ಸೆಕ್ಷನ್ ಹಾಕಾಕ್ತೀರಾ, ಅದ್ರ ಜೊತೆಗೆ ಅಕ್ಕ ತಂಗಿ ಅಣ್ಣ ತಮ್ಮನ ಹತ್ರ ಫೈವ್ not six ಅಂತೆ, ಫೈವ್ not four ಅಂತೆ, ಫೋರ್ ಡಿ ಪಿ ಆಕ್ಟ್ ಅಂತೆ, ಸರಿಯಾಗಿ ತನಿಖೆ ಮಾಡಾಕ್ಬೇಕಲ್ವಾ? ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ನಾನು. ದಯವಿಟ್ಟು ಆ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ ಒಂದು ನಾಲ್ಕು ಜನ ದುಷ್ಟ ಪೊಲೀಸ್ನವರಿದ್ದಾರೆ. ಮತ್ತೊಮ್ಮೆ ಹೆಸರು ಹೇಳ್ತಾ ಇದ್ದೀನಿ, ಇನ್ಸ್ಪೆಕ್ಟರ್ ಪ್ರಶೀಲಾ ಅವರನ್ನು ಹೋದ್ರೇನೋ ಅದು ನನಗೆ ಗೊತ್ತಿಲ್ಲ. ನೀವು ಉಳ್ದಿ ಇನ್ನು ಉಳಿದಿದ್ದಾವಲ್ಲ ಕ್ರಿಮಿ ಕೀಟಗಳು, Keerthi, Asharani, A S I Kumar ಅನ್ನೋರ್ನ, ದಯವಿಟ್ಟು ನಾನು ಈ ಮಾಡ್ತಾ ಇರೋ ಪ್ರ ಆರೋಪಕ್ಕೆ ತನಿಖೆ ಮಾಡಿಸಿ. ನಾನು ರೆಡಿ ಇದ್ದೀನಿ, ಬರ್ತೀನಿ, ಇಂಥದ್ದೇ ತಪ್ಪು ಮಾಡಿದ್ದಾರೆ ಅಂತ. ಹಾಂ, ಮಾನ್ಯ ಮೇಲಾಧಿಕಾರಿಗಳು ವಹಿಸ್ಕೊಂಡು ಬರ್ತಾರೆ ಮಹಾಸ್ವಾಮಿ ಅವ್ರನ್ನ, ನಾವು ಯಾರ ಹತ್ರ ದೂರು ಕೊಡಬೇಕು? ಅವ್ರು ಸರಿಯಾಗೇ ಮಾಡಿದಾರಂತೆ. ಆ ಪೊಲೀಸ್ನವ್ರು ಬಂದಾಗ ನನ್ನ ಮನೆ ಉತ್ತರ ದಿಕ್ಕು ಬಾಗಿಲಿರೋದು ಪೂರ್ವ ದಿಕ್ಕಿಗೆ ತಿರುಗಿಬಿಟ್ಟಿತ್ತಂತೆ, ಅವ್ರು ಹಂಗೆ ಮಾಡೋದಂತೆ. ಇದು ಹೆಂಗೆ ಸ್ವಾಮಿ ಬನ್ನಿ ತನಿಖೆ ಮಾಡಿಸಿ ಅಂದರೆ ಪಂಚನಾಮೆಗೆ ಬೇಡವ್ರಿಗೆ ಎ ಬಿ ಸಿ ಡಿ ಗೊತ್ತಿರಲ್ಲ. ಎ ಬಿ ಸಿ ಡಿ ಗೊತ್ತಿಲ್ಲದವ್ರಿಗೆ ಸಂಬಳ ಯಾಕೆ ಕೊಡ್ತಾ ಇದ್ದೀರಾ ಮಹಾಸ್ವಾಮಿ? ಮಾನ್ಯ ಮುಖ್ಯಮಂತ್ರಿಗಳೇ siddaramaiah ಸರ್, ಗೃಹ ಮಂತ್ರಿಗಳೇ ಪರಮೇಶ್ವರ್ ಸರ್, ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೋತಾ ಇದ್ದೀನಿ ನಾನು. ಆ ಬಸವನಗುಡಿಯಲ್ಲಿರುವಂತಹ ಕೆಟ್ಟ ಪೊಲೀಸ್ನವ್ರನ್ನ ದಯವಿಟ್ಟು ಅಮಾನತ್ ಮಾಡಿ ಕೂಡಲೇ. ಸಂಪೂರ್ಣ ಸಾಕ್ಷ್ಯಾಧಾರ ನೀವು ಕರೆದ ನಾನು ತಗೊಬಂದು ಕೊಡ್ತೀನಿ, ಅಥವಾ ಮೇಲಾಧಿಕಾರಿಗಳು ತನಿಖೆ ವಹಿಸಿ ನನ್ನ ಮೇಲಿರೋ ಕೇಸ್ ತೆಗೀರಿ ಅಂತ ನಾನು ಕೇಳ್ತಾ ಇಲ್ಲ. ಇಂಥವ್ರಿಂದ ಎಷ್ಟೋ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ದಯವಿಟ್ಟು ನನ್ನ ಈ ವಿಡಿಯೋ ನಿಮ್ಗೆ ತಲುಪಿದ ಕೂಡಲೇ ಯಾವ ಕ್ರಮ ತಗೊತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಆದರೆ ನನ್ನಂಗೆ ಎಷ್ಟೋ ಅಮಾಯಕರು ಬಲಿಯಾಗೋಂಥದ್ದು ನನಗಿಷ್ಟ ಇಲ್ಲ. ಸಾಕಷ್ಟು ಜನ ಬಲಿಯಾಗ್ತಾ ಇದ್ದಾರೆ ಮಹಾಸ್ವಾಮಿ. ಅವ್ರು ಬರ್ತಾರಂತೆ, ದೂ ಸರಿ ಮಹಾಸ್ವಾಮಿ ದೂರ ತಗೊಳ್ಳಿ, ತೊಂದರೆ ಇಲ್ಲ, ಎಫ್ ಐ ಆರ್ ಕೂಡ ಮಾಡ್ಕೊಳ್ಳಿ, ಕಾನೂನು ಆಗಿದೆ, ಓಕೆ ಒಪ್ಕೊಳ್ಳೋಣ. ಎನ್ಕ್ವೈರಿ ವಿಚಾರಣೆ ಅನ್ನೋದೊಂದು ಇರುತ್ತಲ್ವ? ಎಲ್ಲೋ ಕೂತ್ಕೊಂತಾರಂತೆ, ಚಾರ್ಜ್ ಶೀಟ್ ಮಾಡ್ತಾರಂತೆ. ತನಿಖೆಯಿಂದ, ನಾವು ಮಾಡಿದ ತನಿಖೆಯಿಂದ ಹಾಗೂ ಸಾಕ್ಷಿ ಸಾಕ್ಷ್ಯಾಧಾರಗಳಿಂದ ಆರೋಪ ದೃಢಪಟ್ಟಿದೆ. ಏನು ಬದನೆಕಾಯಿ ಮಾಡಿದಾರ ಮಹಾಸ್ವಾಮಿ ಇವರು? ಬುಕ್ಸಡೆ ಸರ್ಕಾರಿ ಸಂಬಳ ತೊಗೊಳಕ್ಕೆ ಬರ್ಕೊಂಡ್ಬಿಟ್ರೆ ಹೆಂಗೆ? ನಾನು ಹೇಳ್ತೀನಿ ಯಾವ ತನಿಖೆನೂ ಮಾಡಿಲ್ಲ ಅಂತ. ಸಂಪೂರ್ಣ ಸಾಕ್ಷ್ಯಾಧಾರ ತಗೊಂಡೋಗಿ ಸುಳ್ಳು ಸ್ವಾಮಿ, ಇದನ್ನು ಪರಿಶೀಲನೆ ಮಾಡಿ ವಿಚಾರಣೆ ಮಾಡಿ ಅಂತ ಕೊಟ್ಟರೆ, ಅವಳು ಯಾರೋ ಮಹಾತಾಯಿ ಒಬ್ರು ಇದ್ದಾರೆ ಆಶಾರಾಣಿ ಅನ್ನೋಂಥವ್ರಲ್ಲಿ, ಮರ್ತೋಯ್ತಂತವ್ರಿಗೆ ವಿಚಾರಣೆ ಮಾಡೋವಂಥದ್ದು. ದಯವಿಟ್ಟು, ನನ್ನ ಹೆಸರು ಹರ್ಷ ನಾಗರ್ಬಾವಿ, ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಆಗಲಿ, ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗಾಗಲಿ ನಾನೇನು ಹೋರಾಟ ಮಾಡ್ತಿದ್ದೀನಿ ಅಂತದ್ದು ತುಂಬ ಚೆನ್ನಾಗಿ ಗೊತ್ತಿದೆ ಮಹಾಸ್ವಾಮಿ. ನನ್ನ ಹೆಸರು ಹೇಳಿದ್ರೆ ಅವರೇ ಹೇಳ್ತಾರೆ ಏನಾಗಿದೆ ಅಂತೇಳಿ. ಆದರೂ ಇವರು ವಹಿಸ್ಕೊಂಡು ಬರ್ತಾರಲ್ಲ, ಸರಿಯಾಗೇ ಮಾಡಿದ್ದಾರೆ ನಮ್ಮ ಪೊಲೀಸ್ನವರು ಅಂತ, ನನ್ನ ಹತ್ರ ಸಾಕ್ಷ್ಯಾಧಾರ ಇದ್ದಾವೆ, ಅವ್ರು ಸರಿಯಾಗಿ ಮಾಡಿಲ್ಲ ಅಂತ. ಈ ಕೂಡಲೇ ಹೇಳ್ತೀನಿ ಮಹಾಸ್ವಾಮಿ, ಇಂಥವರಿಂದ ತುಂಬ ಅಮಾಯಕರಿಗೆ ತೊಂದರೆ ಆಗ್ತಾಯಿದೆ, ಎಷ್ಟೋ ವಯೋವೃದ್ಧರಿಗೆ ತೊಂದರೆ ಆಗ್ತಾಯಿದೆ. ಯಾವ ನ್ಯಾಯ ಇದು?
ಇಂಥವ್ರಿಗೆ ಸರ್ಕಾರಿ ಸಂಬಳ ಕೊಟ್ಟು ಸಾಕು ಅಂಥವ್ರು ನೇರ ಹೊಣೆಗಾರರು ನೀವೇ ಆಗ್ತೀರಾ ಮಹಾಸ್ವಾಮಿ. ಹಾಗೂ ಗೃಹ ಮಂತ್ರಿಗಳೇ ಪರಮೇಶ್ವರ್ ಸರ್, ನಿಮಗೂ ಕೂಡ ನೀವು ಹೊಣೆ ಆಗ್ತೀರಾ. ಇಂಥ ಕೆಟ್ಟ ಹುಳಗಳನ್ನ ಈ ಕೂಡಲೇ ಕೆತ್ತ ಬಿಸಾಕಿ ಎನ್ಕ್ವೈರಿ ಹಾಕ್ಸಿ, ತೊಗೊಬರ್ತೀನಿ ಸಾಕ್ಷ್ಯಾಧಾರ ನಾನು. ಹೇಳ್ತಾರೆ ಅಲ್ಲಿನ ಪೇದೆ ಒಬ್ರು ಹೇಳ್ತಾರೆ, ನಿನ್ಮೇಲೆ ದೂರು ಕೊಟ್ಟವ್ರು ಏನೋ ಮಾತಾಡಲ್ಲ, ಅವ್ರ ತಮ್ಮ ಮಾತಾಡ್ತಾರೆ. ಏ ಬಿಡೋ, ನಿನ್ನ ಕೇಸ್ ಸ್ಕ್ವಾಶ್ ಆಗುತ್ತೆ, ಅದರಲ್ಲಿ ಏನೂ ಇಲ್ಲ. ಸ್ಕ್ವಾಶ್ ಆಗುತ್ತೆ ಏನೂ ಇಲ್ಲ ಅಂತಂದಮೇಲೆ ದೋಷಾರೋಪಣಾ ಪಟ್ಟಿ ಮಾಡಿ ಕೋರ್ಟ್ಗೆ ಏನಕ್ಕೆ ಕಳಿಸ್ತೀರಾ ನೀವುಗಳು? ದಯವಿಟ್ಟು ಎಷ್ಟೋ ಹೆಂಗುಡುಗರು ಒದ್ದಾಡ್ತಾ ಇದ್ದಾರೆ, ಕೆಲಸ ಮಾಡ್ತೀನಿ ನಾನು, ಪೊಲೀಸ್ ಕೆಲಸ ಬೇಕು ನನಗೆ ಅಂತ. ದಯವಿಟ್ಟು ಇಂಥ ಕೆಟ್ಟ ಹುಳಗಳನ್ನ ಕಿತ್ತಾಕಿ ಒಳ್ಳೆ ಅಧಿಕಾರಿಗಳನ್ನ ಅಲ್ಲಿ ಕೂರಿಸಿ ಮಹಾಸ್ವಾಮಿ, ತುಂಬ ಜನಕ್ಕೆ ನ್ಯಾಯ ಸಿಗುತ್ತೆ. ಈಗಾಗಲೇ ಅಲ್ಲಿ ನಡೆದಿರೋ ಅಂಥದ್ದು, ನಾನು ಅನುಭವಿಸಿರೋ ಅಂಥದ್ದು, ನಾನು ಅಲ್ಲಿ ಹೋಗ್ತಿದ್ದಾಗ ಅಲ್ಲಿ ನೋಡಿರೋ ಅಂಥದ್ದು ತುಂಬ ಕಣ್ಣಾರೆ ನೋಡಿದ್ದೀನಿ ನಾನು. ಮುಲಾಜೇ ಇಲ್ಲ, ಫೀಸ್ ಅಂತೆ, ಆಂಟಿಸಿಪೇಟರಿ ಬಿಲ್ ಸಬ್ಮಿಟ್ ಮಾಡೋಗೋದಾಗ ಇನ್ಸ್ಪೆಕ್ಟ್ರಿಗೆ ಫೀಸ್ ಅಂತೆ, ಆಮೇಲೆ ಬುಕ್ಕಲ್ಲಿ ಬರ್ಕೊತಾರಲ್ಲ ಅವ್ರಿಗೆ ಫೀಸ್ ಅಂತೆ, ಯಾವ ರೆಸಿಪ್ಟು ಇಲ್ಲ, ಎಂಥದ್ದು ಇಲ್ಲ. ಈ ಕೂಡಲೇ ಈ ಕೂಡಲೇ ದಯವಿಟ್ಟು ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ಲಿರೋವಂಥ ನಾಲ್ಕು ಜನ, ಮತ್ತೊಮ್ಮೆ ಹೆಸರು ಹೇಳ್ತಾ ಇದ್ದೀನಿ ನಾನು, ಕೀರ್ತಿ, ಆಶಾರಾಣಿ ಹಾಗೂ ಎ ಎಸ್ ಐ ಕುಮಾರ್, ಇವ್ರುಗಳು ಇವ್ರನ್ನ ಈ ಕೂಡಲೇ ಅಮಾನತ್ ಮಾಡಿ ವಿಚಾರಣೆಗೊಳಪಡಿಸಿ, ತನಿಖೆ ಮಾಡಿಸಿ. ಎಷ್ಟೋ ಜನ ಅಮಾಯಕರಿಗೆ ನ್ಯಾಯ ಸಿಗುತ್ತೆ. ನಮಸ್ಕಾರ.